ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ನಾನು ನಿಮ್ ರಮೇಶ್ ಸರ್. ನಿಮ್ಗೋಸ್ಕರವಾಗಿ ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ಪ್ರಶ್ನೋತ್ತರಗಳ ಸರಣಿ ಮಾಡ್ತಾ ಇದ್ದೀನಿ. ಅದೇನೆ ಸ್ಪೆಷಲ್ 30 ಅನ್ನುವಂತಹ ವಿಶೇಷ ಸೆಗ್ಮೆಂಟ್ ಅಲ್ಲಿ ನಿಮ್ಗೋಸ್ಕರ ತರ್ತಾ ಇದ್ದೀನಿ. ಈ ಸ್ಪೆಷಲ್ ಸೆಗ್ಮೆಂಟ್ 30ನಲ್ಲಿ ಬಹಳ ಅತ್ಯುತ್ತಮವಾದಂಥ ಪ್ರಶ್ನೆಗಳಿದ್ದಾವೆ. ಆ ಪ್ರಶ್ನೆಗಳನ್ನ ನೀವೆಲ್ಲ ಎಂಜಾಯ್ ಮಾಡಬಹುದು. ಇದು ನಮ್ಮ ಸಮಗ್ರ ಇತಿಹಾಸ ಸಂಚಿಕೆ ದೆಹಲಿ ಸುಲ್ತಾನರ 8ನೇ ಸಂಚಿಕೆ ಇದು. ನಿಮ್ಗೋಸ್ಕರ ಸ್ಪೆಷಲ್ 30 ಬರ್ತಾ ಇದೆ. ಒಳ್ಳೊಳ್ಳೆ ಪ್ರಶ್ನೆಗಳನ್ನೆಲ್ಲ ಎಂಜಾಯ್ ಮಾಡ್ತೀರಾ ಅಂತಂದ್ರೆ ಸ್ಫೂರ್ತಿ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡಿರ್ತೀರಾ, ಹಾಗೇನೆ ನಮ್ಮ QR ಕೋಡನ್ನು ಕೂಡ ಸ್ಕ್ಯಾನ್ ಮಾಡಿರ್ತೀರಾ. ಯಾಕೆ ಮಾಡಿರ್ತೀರಾ ಅಂದ್ರೆ ಗೊತ್ತು ನಿಮ್ಗೆ, ರಮೇಶ್ ಸರ್ಗೆ ಒಂದು ಹೆಲ್ಪ್ ಮಾಡಬೇಕು ಅನ್ನುವಂಥ ಮನದಾಸೆ ನಿಮ್ಮಲ್ಲೂ ಇರ್ತದೆ. ಆ ಮನದಾಸೆಯಂತೆ ಗೂಗಲ್ ಪೇ ನಂಬರ್ ಇದೆ ಮತ್ತೆ QR code ಇದೆ, ಸ್ಕ್ಯಾನ್ ಮಾಡಿಕೊಂಡು ಹೆಲ್ಪ್. ಚಾನಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ತಂದ್ರೆ ನಿಮ್ಮ ಹಿಂದಿನ ಮುಂದಿನ ಎಲ್ಲ ವಿದ್ಯಾರ್ಥಿಗಳಿಗೆ ಇದು ಹೆಲ್ಪ್ ಆಗತ್ತೆ. ಇವತ್ತಿನ ವಿಡಿಯೋದಲ್ಲಿ ಕೂಡ ಅಷ್ಟೇ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಅಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳ ಬಗ್ಗೆ ಮಾತಾಡ್ತೀನಿ. ಮತ್ತೆ ನಿಮ್ಗೆ ಯಾಕೆ ನಮ್ಮಲ್ಲಿ ರಜಿಯಾ ಸುಲ್ತಾನ್ ಅಧಿಕಾರಕ್ಕೆ ಬಂದ್ಲು ಅಂತನೂ ಕೂಡ ಮಾತಾಡ್ತೀನಿ. ಅದೆಲ್ಲದರ ಪ್ರಶ್ನೆಗಳ ಸಮಗ್ರ ವಿವರಣೆ ಇದೆ, ಚೆನ್ನಾಗಿ ನೋಡ್ಕೊಳ್ಳಿ. ದೆಹಲಿಯನ್ನಾಳಿದ ಮೊಟ್ಟ ಮೊದಲ ಮಹಿಳಾ ಸಾಮ್ರಾಜ್ಞೆ ಯಾರು ಅಂತ ಕೇಳ್ತಾರೆ. ಬಹಳ ಸರಿ ಕೇಳ್ಬಿಟ್ಟಿದ್ದಾರೆ ಇದನ್ನ. ಸೊ ನಿಮಗೆ ಗೊತ್ತು ಕೂಡ, ಇದು ರಜಿಯಾ ಸುಲ್ತಾನ್. CPC 2002ರಲ್ಲಿ ಈ ಪ್ರಶ್ನೆ ಬಂದಿತ್ತು. ಹೇಳ್ತೀನಿ ಯಾಕೆ ಅಂತ. ಅದಕ್ಕಿಂತ ಮುಂಚೆ ನೂರ್ ಜಹಾನ್ ಯಾರು ಅಂತನೂ ಕೂಡ ಗೊತ್ತಿದೆ ನಿಮ್ಗೆ. ಇವಳು ಜಹಾಂಗೀರ್ನ ಹೆಂಡತಿ. ಜಹಾಂಗೀರ್ನ ಹೆಂಡತಿ, ಅದು ಕೂಡ ನೆನಪಿರ್ಲಿ. ಮುಮ್ತಾಜ್ ಮಹಲ್ ಇವಳು ಶಹಜಹಾನ್ನ ಹೆಂಡತಿ. ಓಕೆ, ಇನ್ನು ಹಮೀದಾ ಬಾನು ಬೇಗಂ ಇವಳು ಬಾಬರ್ನ ಮಗಳು ಅಲ್ವಾ, ಬಾಬರ್ನ ಮಗಳು. ಹುಮಾಯೂನ್ ನಾಮ ಕೃತಿಯನ್ನ ಬರೆದವಳು ಇವಳೇನೆ. ಓಕೆ, ತನ್ನ ಸಹೋದರ ಹುಮಾಯೂನ್ನ ಬಗ್ಗೆ ಇವಳು ಅದ್ಭುತವಾಗಿರ್ತಕ್ಕಂಥ ಕೃತಿಯನ್ನು ಬರೀತಾಳೆ. ಅದೇನೆ ನಮ್ಮಲ್ಲಿ ಹುಮಾಯೂನ್ ನಾಮ ಅಂತನೂ ಕೂಡ ಕರಿತೀವಿ. ಈ ಕೃತಿ ಬರೆದದ್ದು ಕೂಡ ಇವಳೇನೆ, ಇದು ನಿಮಗೆ ಗೊತ್ತಿದೆ. ರಜಿಯಾ ಸುಲ್ತಾನ್ ಹೇಗೆ ಅಧಿಕಾರಕ್ಕೆ ಬಂದ್ಲು ಅನ್ನೋದನ್ನು ಕೂಡ ತಿಳ್ಕೋಬೇಕು. ರಜಿಯಾ ಸುಲ್ತಾನ್ ಭಾರತದಲ್ಲಿ ಆಳಿದ್ದು 4 ವರ್ಷಗಳ ಕಾಲ. 4 ವರ್ಷದಲ್ಲೇ ಅದ್ದೂರಿಯಾದಂಥ ಆಡಳಿತ ಮಾಡ್ತಾಳೆ. ಯಾಕೆಂತಂದ್ರೆ ತನ್ನ ಸಹೋದರ ರುಕ್ನುದ್ದೀನ್ ಫಿರೋಜ್ ಅಧಿಕಾರದಲ್ಲಿದ್ದ. ಇವನ ಒಂದು ಅದಕ್ಷ ಆಡಳಿತ ಜಾರಿಯಲ್ಲಿತ್ತು. ಹಾಗೇನೆ 40 ಸರದಾರರ ಒಕ್ಕೂಟ ಇವನನ್ನ ಒಳಸಂಚಿನಲ್ಲಿ ಕೂಡಿಸ್ಕೊಂಡ್ಬಿಟ್ಟು ಅಧಿಕಾರ ಮಾಡ್ತಾ ಇತ್ತು. ಅದೆಲ್ಲ ಅವಳಿಗೆ ಇಷ್ಟ ಆಗದೆ ಇರೋದ್ರಿಂದಾಗಿ ಇವನ ಆಡಳಿತವನ್ನ ಕೊನೆಗೊಳಿಸ್ಬಿಟ್ಟು ಅಧಿಕಾರಕ್ಕೆ ಬಂದಳೆ. ಅವಳ ಜೀವನದಲ್ಲಿ ಇಬ್ರು ಇಂಪಾರ್ಟೆಂಟ್ ವ್ಯಕ್ತಿಗಳು, ಮಲ್ಲಿಕ್ ಜಲಾಲುದ್ದೀನ್ ಯಾಕೂಟ್ ಅಂತ, ಇವನು ಅಬಿಸೀನಿಯಾ, ಆಫ್ರಿಕಾದ ಅಬಿಸೀನಿಯಾ ದೇಶದವನು. ಇವನೊಬ್ಬ ಶ್ರೇಷ್ಠ ಹೋರಾಟಗಾರ. ಅವನನ್ನ ಕರ್ಕೊಂಡು ಬರ್ತಾಳೆ. ಕರ್ಕೊಂಡು ಬಂದು ತನ್ನ ಸೇನೆಯ ಜನರಲ್ ಆಗಿ ಮಾಡ್ಕೋತಾಳೆ.
ಅದಾದ್ಮೇಲೆ ಇಕ್ತಿಯಾರುದ್ದೀನ್ ಅಲ್ತೂನಿಯಾ 40 ಸರ್ದಾರರ ಒಕ್ಕೂಟ ರಜಿಯಾ ಸುಲ್ತಾನ್ ವಿರುದ್ಧ ಒಂದು ಸಂಚನ್ನ ಮಾಡ್ತದೆ. ಏನ್ ಸಂಚು ಅಂತಂದ್ರೆ, ಅವಳು ಲಾಹೋರ್ಗೆ ಯುದ್ಧಕ್ಕೆ ತೆರಳಿದ ಸಂದರ್ಭದಲ್ಲಿ, ಮುಲ್ತಾನ್ ಲಾಹೋರ್ ಭಾಗದಲ್ಲಿ ಯುದ್ಧ ಮಾಡುವ ಸಂದರ್ಭದಲ್ಲಿ ದೆಹಲಿ ಸಿಂಹಾಸನದ ಮೇಲೆ ಅಲ್ತೂನಿಯಾನನ್ನ ತರಬೇಕು ಅನ್ನೋದು ಅವ್ರಿಗೆ ಹಠ ಇತ್ತು, ಅಥವಾ ಫಿರೋಜ್ನನ್ನಾದ್ರೂ ತರಬೇಕು ಅನ್ನೋದು, ಅಥವಾ ಬಹರಂ ಶಾನನ್ನಾದ್ರೂ ತರಬೇಕು ಅಂತ. ಈ ರೀತಿಯಲ್ಲಿ ಒಟ್ಟು ರಜಿಯಾನ ಅಧೀನದಲ್ಲಿ ಆಡಳಿತ ಮಾಡಬಾರ್ದು ಅಂತಿದ್ಲು. ಈ ಸಂದರ್ಭದಲ್ಲೇ ಅವಳ ಸಂಚಿನ ಹಿರಿಯ ನಾಯಕನಾಗಿದ್ದ ಅಲ್ತೂನಿಯಾನನ್ನೇ ಮದುವೆ ಆಗ್ಬಿಟ್ಟು ಆ ಸಂಚಿಗೆ ಪ್ರತಿ ಸಂಚನ್ನ ಮಾಡೋದ್ರ ಮುಖಾಂತರ ತನ್ನ ದೆಹಲಿ ಸಿಂಹಾಸನವನ್ನ ಭದ್ರಗೊಳಿಸ್ಕೊಂಡ್ಲು. ಕೊನೆಗೂ ಕೂಡ ವಿರೋಧಿಗಳ ಸಂಚಿನಲ್ಲಿ ಬಲಿಯಾಗಿ ಮರಣ ಹೊಂದಿದ್ಲು. ನೆಕ್ಸ್ಟ್ ನೋಡಿ, ವೆರಿ ಇಂಟ್ರೆಸ್ಟಿಂಗ್ ಪ್ರಶ್ನೆ, ಬಹಳ ಸರಿ ಕೇಳೋ ಪ್ರಶ್ನೆ ಇದು. ಮಾರುಕಟ್ಟೆ ನಿಯಂತ್ರಣಗಳನ್ನ ಜಾರಿಗೆ ತಂದ ದೆಹಲಿ ಸುಲ್ತಾನ ಯಾರು ಅಂತ. ಮಾರುಕಟ್ಟೆ ನಿಯಂತ್ರಣಗಳು ಅಂದ ತಕ್ಷಣ ಅಲಾವುದ್ದೀನ್ ಖಿಲ್ಜಿ ಆಡಳಿತ ನಿಮ್ಗೆ ಗೊತ್ತಾಗತ್ತೆ. ಇದು KS 1999. ನೋಡಿ, ಮತ್ತೆ ಸೇಮ್ ಅದೇ ಪ್ರಶ್ನೆ ಹೇಗೆ ಕೇಳಿದಾರೆ ನೋಡಿ, ಇವೆಲ್ಲ ಹೇಳ್ತೀನಿ ನಿಮಗೆ. ಮಧ್ಯಕಾಲೀನ ಭಾರತದಲ್ಲಿ ಮಾರುಕಟ್ಟೆ ಸುಧಾರಣೆಗಳನ್ನು ಪರಿಚಯಿಸಿದವರು ಯಾರು, ಈತನ ಸೇನೆಯ ಪ್ರಸಿದ್ಧ ಪ್ರಧಾನ ದಂಡನಾಯಕ ಯಾರು ಅಂತ ಕೇಳಿದಾರಲ್ವಾ. ಇದು ಕೂಡ ಅಲಾವುದ್ದೀನ್ ಖಿಲ್ಜಿ. ಅಲಾವುದ್ದೀನ್ ಖಿಲ್ಜಿಯ ಪ್ರಸಿದ್ಧ ದಂಡನಾಯಕನಲ್ಲಿ ಮಲ್ಲಿಕ್ ಕಾಫರ್ ಇಂಪಾರ್ಟೆಂಟ್. ಯಾಕೆಂದ್ರೆ ಆತ ದೆಹಲಿಯಿಂದ ಹಿಡಿದ್ಬಿಟ್ಟು 1309-10ರಲ್ಲಿ ದೇವಗಿರಿಯ ಮೇಲೆ ದಾಳಿ ಮಾಡ್ತಾನೆ, ದೇವಗಿರಿಯ ರಾಮಚಂದ್ರ ದೇವನನ್ನ ಸೋಲಿಸ್ತಾನೆ. ಅದಾದ ನಂತರ ಕಾಕತೀಯರ ಮೇಲೆ ದಾಳಿ ಮಾಡ್ತಾನೆ, ವಾರಂಗಲ್ನ ಕಾಕತೀಯರ ಮೇಲೆ. ಆಗ ಕಾಕತೀಯರಲ್ಲಿ ಮೂರನೇ ಪ್ರತಾಪರುದ್ರ ದೇವ ಇದ್ದ. ಸೊ ಅಲ್ಲಿಂದ ಹೊಯ್ಸಳರ ಮೇಲೆ ದಾಳಿ ಮಾಡ್ತಾನೆ. ಹೊಯ್ಸಳರಲ್ಲಿ ಆಗ ನಿಮಗೆ ಗೊತ್ತಿದೆ ಮೂರನೇ ಬಲ್ಲಾಳ ದೇವ ಇಲ್ಲಿ ಅಧಿಕಾರದಲ್ಲಿದ್ದ. ಅಲ್ಲಿಂದ ಮುಂದೆ ಪಾಂಡ್ಯರ ಮೇಲೆ ದಾಳಿ ಮಾಡ್ತಾನೆ. ಇಲ್ಲಿ ವೀರ ಪಾಂಡ್ಯನ್ ಮತ್ತು ಸುಂದರ ಪಾಂಡ್ಯನ್ ಕೂಡ ಇದ್ರು. ಹಂಗಾಗಿ ಯಾರೋ ಪಾಂಡ್ಯರ ಮೇಲೆ ಅವನ ದಾಳಿ ಕೂಡ ಆಗುತ್ತು. ಪುನಃ ವಾಪಸ್ ಹೋಗ್ಬೇಕಾದ್ರೆ ಆತನು ಕೂಡ ಶಂಕರ ದೇವನನ್ನ ಅಧಿಕಾರಕ್ಕೆ ತಂದು ರಾಮಚಂದ್ರ ದೇವನ ಅಧಿಕಾರನ ಇಳಿಸಿ ವಾಪಸ್ ಹೋಗ್ತಾನಲ್ವಾ. ಇಷ್ಟು ಕೂಡ ನಿಮ್ಗೆ ಕಾಕತೀಯರ ಮೇಲೆ ದಾಳಿ ಮಾಡಿದಾಗ್ಲೇನೆ ಅವನಿಗೆ ಕೋಹಿನೂರು ವಜ್ರ ಸಿಕ್ಕಿದೆ. ಇದೆಲ್ಲ ಶಾರ್ಟ್ ಕಟ್ಟಾಗಿ ತುಂಬಾ ಚೆನ್ನಾಗಿ ನೆನಪು ಇಟ್ಕೊಳ್ಳಿ. ಸೇಮ್ ಪ್ರಶ್ನೆ ಇದೇ ತರ ಕೇಳ್ತಾರೆ. ಇನ್ನು ಅಲಾವುದ್ದೀನ್ ಖಿಲ್ಜಿಯ ಆಡಳಿತದ ಮಾರುಕಟ್ಟೆ ನೀತಿಗಳನ್ನು ಸರಿಯಾಗಿ ತಿಳ್ಕೊಳ್ಳಿ. ಮಾರುಕಟ್ಟೆಯಲ್ಲಿ ಬೆಲೆ ನಿಯಂತ್ರಣ ವ್ಯವಸ್ಥೆ ಇತ್ತು. ಪ್ರತಿ ಬೆಲೆಗಳಿಗೂ ಕೂಡ ಆತ ಬೆಂಬಲ ಬೆಲೆಗಳನ್ನ ನಿಗದಿ ಮಾಡಿದ್ದ. ಅದೇ ಬೆಲೆಯಲ್ಲಿ ಮಾರಾಟ ಮಾಡಬೇಕಾಗಿತ್ತು. ಯಾವುದೇ ಕಾರಣಕ್ಕೂ ಕೂಡ ಆ ವ್ಯಾಪಾರಿಗಳು ಅಧಿಕ ಲಾಭ ಪಡೆಯೋದನ್ನ ಆತ ನಿಯಂತ್ರಣ ಮಾಡಿದ್ದ. ಆಡಳಿತದಲ್ಲಿ ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ. ಇನ್ನು ಮಾರುಕಟ್ಟೆಯಲ್ಲಿ ಆತ ಮೂರು ಭಾಗಗಳನ್ನ ಮಾಡಿದ್ದ. ಒಂದು ಧಾನ್ಯಗಳ ಮಾರುಕಟ್ಟೆ ಅಂತೇಳಿ, ಇನ್ನೊಂದು ಬಟ್ಟೆಗಳ ಮಾರುಕಟ್ಟೆ. ಓಕೆ, ಒಂದನೇದು ಧಾನ್ಯಗಳ ಮಾರುಕಟ್ಟೆ, ಎರಡನೇದು ಬಟ್ಟೆಗಳ ಮಾರುಕಟ್ಟೆ, ಮೂರನೇದೇ ಆತ ಕುದುರೆಗಳು, ಗುಲಾಮರು, ದನಗಳ ಮಾರುಕಟ್ಟೆಯನ್ನ ಪ್ರತ್ಯೇಕಗೊಳಿಸಿದ್ದ. ಓಕೆ, ನೆಕ್ಸ್ಟ್ ಮಾರುಕಟ್ಟೆಯ ಸೂಪರಿಂಟೆಂಡೆಂಟ್ಗಳನ್ನ ಕೂಡ ಆತ ನೇಮಕ ಮಾಡಿದ್ದ. ನಿಮಗೆ ಗೊತ್ತಿದೆ, ಅವನ ಮಾರುಕಟ್ಟೆಯಲ್ಲಿ ಶಹನಾ ಈ ಮಂಡಿ ಅನ್ನುವಂಥ, ಈ ಮಂಡಿ ಅನ್ನುವಂತಹ ಪದ್ಧತಿ ಜಾರಿಯಾಗಿದ್ದೆ ಇವನ್ ಕಾಲ.
ಶಹನಾಯಿ ಮಂಡಿ ಅನ್ನುವಂಥ ಒಂದು ಮಾರ್ಕೆಟಿಂಗ್ ಸಿಸ್ಟಮ್ಸ್ ಜಾರಿಗೆ ತಂದಿದ್ದ. ಅಲ್ಲಿ ಮೊದಲ ಸೂಪರಿಂಟೆಂಡೆಂಟ್ ಆಗಿ ನೇಮಕ ಆದವನೇ ಮಲ್ಲಿಕ್ ಕಬೂಲ್ ಉಲುಗ್ ಖಾನಿ ಅಂತ ಬರ್ತಾರೆ. ಇವನು ಅಲಾವುದ್ದೀನ್ ಖಿಲ್ಜಿಯ ಎಲ್ಲ ನಿಯಮಗಳ ಹಿಂದಿನ ಸೂತ್ರಧಾರ ಅಂತನೂ ಕೂಡ ಹೇಳಲಾಗತ್ತೆ ಇತಿಹಾಸ. ಅವನ ಹೆಸರಿಗಿಂತ ಮುಖ್ಯವಾಗಿ ಶಹನಾ ಈ ಮಂಡಿ ನೆನ್ಪಿಟ್ಕೊಳ್ಳಿ. ಮತ್ತು ಮಾರುಕಟ್ಟೆ ಸೂಪರಿಂಟೆಂಡೆಂಟ್ ಸಿಇಒಗಳನ್ನು ನೇಮಕ ಮಾಡಿದ್ದ. ಇವರು ಏನಾದರೂ ಮತ್ತೆ ಹೆಚ್ಚು ಕಡಿಮೆ ಮಾಹಿತಿಗಳನ್ನು ಕೊಡಬಹುದು ಅಂತೇಳಿ ಇಡೀ ಮಾರುಕಟ್ಟೆ ನೀತಿಗಳನ್ನ ಮತ್ತು ಅವನ ವಿಚಾರಗಳನ್ನ ಜಾರಿಗೆ ತಂದ್ಕೊಳ್ಳಕ್ಕೆ ಬಾರಿದ್ ಅನ್ನುವ ಅಧಿಕಾರಿ ವರ್ಗವನ್ನ ನೇಮಕ ಮಾಡಿದ್ದ. ಇದು ಗುಪ್ತಚರ ಇಲಾಖೆ ಆಗಿನ ಕಾಲದಲ್ಲಿತ್ತು. ಇನ್ನು ಮುನ್ಷಿಗಳು ಅಂತ ಕೂಡ ಮಾಡಿದ್ದ. ಇವ್ರನ್ನ ರಹಸ್ಯ ಗೂಢಾಚಾರರು ಅಂತ ಕರಿತೀರಿ. ಇವರು ಕೂಡ ಅಧಿಕಾರದಲ್ಲಿದ್ರು. ಪೂರೈಕೆ ಮತ್ತು ಮಾರಾಟ ನಿಯಂತ್ರಣ ಇವೆರಡನ್ನೂ ಕೂಡ ಮಾಡಿದ್ದ. ಯಾವುದೇ ಕಾರಣಕ್ಕೂ ಕೂಡ ಬ್ಲಾಕ್ ಮಾರ್ಕೆಟ್ ಇವನ್ ಕಾಲದಲ್ಲಿ ನಡೀತಾ ಇರಲಿಲ್ಲ. ಪೂರೈಕೆ ಶಿಸ್ತಾಗಿ ಇಷ್ಟೇ ರೀತಿಯಲ್ಲಿ ಆಗ್ಬೇಕಾಗಿತ್ತು. ಮಾರಾಟದ ಮೇಲೂ ಇಷ್ಟೇ ನಿಯಂತ್ರಣ, ಅಧಿಕ ಲಾಭದ ನಿಯಂತ್ರಣವೂ ಕೂಡ ಇವನ್ ಕಾಲದಲ್ಲಿ ಜಾರಿಯಲ್ಲಿತ್ತು ಅಂತ ಹೇಳಲಾಗತ್ತೆ. ಜೊತೆಗೆ ಪೂರೈಕೆದಾರರ ಮೇಲೆ ಕಡ್ಡಾಯವಾಗಿ ಆತ ನೋಂದಣಿಯನ್ನು ಮಾಡಿದ್ದ. ಅವರು ಸಂಪೂರ್ಣವಾಗಿ ದೆಹಲಿಯ ನಗರಕ್ಕೆ ಯಮುನಾ ಪ್ರಾಂತ್ಯದಿಂದ ಹಿಡಿದ್ಬಿಟ್ಟು ಸಿಂಧ್ ಪ್ರಾಂತ್ಯದಿಂದ ಹಿಡಿದ್ಬಿಟ್ಟು ಎಲ್ಲ ವಸ್ತುಗಳನ್ನ ನಿಯಮಿತವಾಗಿ ಪೂರೈಕೆ ಮಾಡೋ ಜವಾಬ್ದಾರಿಯನ್ನ ಅವ್ರಿಗೆ ಕೊಟ್ಟಿದ್ದ. ಹೀಗೆ ಪೂರೈಕೆ ಮಾಡುವ ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ ಬರಗಾಲಗಳು ಏನಾದರೂ ಸಂಭವಿಸಿದ್ರೆ ಅಂತ ಬರಗಾಲದಲ್ಲಿ ಅಂಗಡಿಗಳಿಗೆ ಈತನೇ ಕೂಡ, ಈಗ ಹೇಗೆ ಪಡಿತರ ಚೀಟಿ ವ್ಯವಸ್ಥೆಯ ಅಂಗಡಿಗಳಿದಾವೋ ಆ ರೀತಿ ಎಲ್ಲ ಅಂಗಡಿಗಳಿಗೆ ಕೂಡ ಧಾನ್ಯಗಳನ್ನ ಪೂರೈಕೆ ಮಾಡ್ತಾ ಇದ್ದ. ಆ ಮೂಲಕ ಬೆಲೆಗಳನ್ನ ನಿಯಂತ್ರಣಕ್ಕೆ ತರ್ತಾ ಇದ್ದ. ಇನ್ನು ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳನ್ನ ತುಂಬಾ ಕಂಟ್ರೋಲ್ ಅಲ್ಲಿ ಇಟ್ಟಿದ್ದ. ದಲ್ಲಾಳಿಗಳ ಮೇಲೂ ಕೂಡ ಮೇಲ್ವಿಚಾರಣಾ ವರ್ಗವನ್ನ ಇಟ್ಟಿದ್ದ. ಜೊತೆಗೆ ಅವರಿಂದ ಮಾರ್ಕೆಟ್ನ ನಿಯಂತ್ರಣ ಆಗೋದನ್ನು ಕೂಡ ಆತ ವ್ಯವಸ್ಥಿತಗೊಳಿಸಿದ್ದ. ಆದ್ರೆ ವೆರಿ ಇಂಟ್ರೆಸ್ಟಿಂಗ್, ಇವನ್ ಕಾಲದಲ್ಲಿ ದುಬಾರಿ ಬಟ್ಟೆಯನ್ನ ಖರೀದಿಸುವುದಕ್ಕೂ ಕೂಡ ಇಲ್ಲಿ ಸರ್ಕಾರದ ಅನುಮತಿ ಪಡಿಬೇಕಾಗಿತ್ತು. ದುಬಾರಿ ಬಟ್ಟೆಗಳು ಯಾಕೆ, ಏನು, ಅದನ್ನು ಖರೀದಿಸೋದಕ್ಕೆ ಇವನಿಗೆ ಎಲ್ಲಿಂದ ಹಣ ಬಂತು, ಇದಿಷ್ಟನ್ನೂ ಕೂಡ ಆತ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದ. ಮತ್ತೆ ವ್ಯವಸ್ಥಿತವಾದಂಥ ಬೆಲೆ ನೀತಿಗಳು ಕೂಡ ಇವನ ಕಾಲದಲ್ಲಿ ಜಾರಿ ಇದ್ದದ್ದು ವೆರಿ ಇಂಟ್ರೆಸ್ಟಿಂಗ್ ಅಂತ ಕೂಡ ನಮ್ಮಲ್ಲಿ ಹೇಳಲಾಗತ್ತೆ. ನೆಕ್ಸ್ಟ್ ಕ್ವಶನ್ಸ್ ಬರೋಣ. 19ನೇ ಶತಮಾನದವರೆಗೆ ಭಾರತದಲ್ಲಿ ಪರಿಚಿತವಾಗಿದ್ದ ಅತಿ ದೊಡ್ಡ ಕಾಲುವೆಗಳ ಸಂಪರ್ಕ ಜಾಲ ನಿರ್ಮಿಸಿದವನು ಯಾರು ಅಂತ. ಬಟ್ ಅವತ್ತು KAS 2015 ಅಲ್ಲಿ ಆನ್ಸರ್ ಬಿಟ್ಟಿದ್ರು, ಯಾವುದನ್ನ ಗಿಯಾಸುದ್ದೀನ್ ತೊಗಲಕ್ ಅಂತ. This is the wrong answer. ಅದಕ್ಕೆ right answer Firoz Shah Tughlaq. Okay, Firoz Shah Tughlaq ಭಾರತದಲ್ಲೇ ಅತಿ ದೊಡ್ಡ ಸಂಪರ್ಕ ಜಾಲ, ನೀರಿನ ಸಂಪರ್ಕ ಜಾಲವನ್ನ ಕಲ್ಪನೆ ಮಾಡಿದವನು. ಯಮುನಾ ಇಂದ ಹಿಡಿದ್ಬಿಟ್ಟು ಸಿಂಧ್ ಪ್ರಾಂತ್ಯದವರೆಗೆ ಮತ್ತು ಗಂಗಾ ಪ್ರಾಂತ್ಯದವರೆಗೆ 5 ನಗರಗಳಿಗೆ ಆತ ಕಾಲುವೆಗಳನ್ನ ನಿರ್ಮಾಣ ಮಾಡಿ ಕೃಷಿಗೆ ಸಂಪೂರ್ಣವಾದಂಥ ಪ್ರಾಶಸ್ತ್ಯವನ್ನು ಕೂಡ ಆತ ಕೊಟ್ಟಿದ್ದ. ಹಂಗಾಗಿ ಅವನ ಒಂದು ಯಮುನಾಯಿಂದ ಸಟ್ಲೇಜ್ವರೆಗಿನ ಈ ಕಾಲುವೆ ವ್ಯವಸ್ಥೆ ತುಂಬಾ ಚೆನ್ನಾಗಿತ್ತು. ಅದರ ಸುತ್ತ ಆತ ಕಟ್ಟಿದ ನಗರವೇ ಹಿಸ್ಸಾರ್ ಇ ಫಿರೋಸ್ ಅನ್ನುವಂಥ ನಗರವನ್ನ ನಿರ್ಮಾಣ ಮಾಡಿ ಅದರ ಅಭಿವೃದ್ಧಿಗೂ ಕೂಡ ಆತ ಸಹಾಯಕನಾಗಿದ್ದ ಅಂತ ಕೂಡ ಹೇಳಲಾಗತ್ತೆ.
ನೆಕ್ಸ್ಟ್ ಬರ್ತೀವಿ ವೆರಿ ಟಾಪೆಸ್ಟ್ ಕ್ವಶನ್ಸ್, ಪ್ರತಿ ಬಾರಿ ಕೇಳ್ತಾರೆ. ವೈರುಧ್ಯಗಳ ಮಿಶ್ರಣ, ಹುಚ್ಚು ದೊರೆ, ದ್ವಂದ್ವಗಳ ಮಿಶ್ರಣ ಇವೆಲ್ಲ ಹೇಳ್ತೀವಿ. ಅವನ ಯಾರೋ ಮೊಹಮ್ಮದ್ ಬಿನ್ ತುಘಲಕ್. 2008ರಲ್ಲಿ ಈ ಪ್ರಶ್ನೆ ಬಂದಿತ್ತು. ಅದ್ಭುತವಾಗಿ ಇದ್ರ ಬಗ್ಗೆ ನಿಮಗೆ ಮೊಹಮ್ಮದ್ ಬಿನ್ ತುಘಲಕ್ನ ವಿಡಿಯೋ ಕೂಡ ಮಾಡಿದ್ದೀನಿ, ಅಲ್ಲೂ ಕೂಡ ನೀವು ಅದನ್ನ ನೋಡ್ಬೋದು. ನೆಕ್ಸ್ಟ್ ಬರೋಣ. ಕುತುಬ್ ಮೀನಾರ್ ಬಗ್ಗೆ ಕೂಡ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಬರುತ್ತೆ ಸದ್ಯದಲ್ಲಿ, ಅದನ್ನು ಕೂಡ ನೀವು ನೋಡ್ಬೋದು. ಅದಕ್ಕಿಂತ ಮುಂಚೆ ಇಲ್ಲಿ ಪ್ರಶ್ನೆ ನೋಡೋಣ. ಕುತುಬ್ ಮೀನಾರನ್ನ ನಿರ್ಮಿಸಲು ತೊಡಗಿದ್ದು ಕುತುಬುದ್ದೀನ್ ಐಬಕ್, ಆದರೆ ಅವನಿಗೆ ಮುಗಿಸ್ಲಿಕ್ಕಾಗ್ಲಿಲ್ಲ. ಮುಂದೆ ಈ ಗೋಪುರವನ್ನ ಪೂರ್ಣಗೊಳಿಸಿದವ್ರು ಯಾರು ಅಂತ ಕೇಳ್ತಾರೆ, ಅವನೇ ಇಲ್ತಮಶ್. 2017ರಲ್ಲಿ SDA ನಲ್ಲಿ ಪ್ರಶ್ನೆ ಬಂದಿತ್ತು. ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ಅನ್ನುವ ನೆನಪಿನಲ್ಲಿ ಈತ ಕಟ್ಟಿದಂತ ಕುತುಬ್ ಮೀನಾರ್ ಕೂಡ. ನೆಕ್ಸ್ಟ್ ಬರ್ತೀವಿ ಮುಂದಿನ ಪ್ರಶ್ನೆ, ಯಾವ ದೆಹಲಿಯ ಸುಲ್ತಾನನು, ನೋಡಿ ಬಹಳ ಸರಿ ಕೇಳಿರೋ ಪ್ರಶ್ನೆ ಇದು, ಯಾವ ದೆಹಲಿಯ ಸುಲ್ತಾನನು ಸಿಜ್ದಾ ಪದ್ಧತಿಯನ್ನ ಪರಿಚಯಿಸಿದನು ಮತ್ತು ಸುಲ್ತಾನರು ಭೂಮಿಯ ಮೇಲಿನ ದೇವರ ಪ್ರತಿನಿಧಿಗಳು ಅನ್ನುವ ಪವಿತ್ರ ಹಕ್ಕುಗಳ ಇರಾನಿಯ ಸಿದ್ಧಾಂತವನ್ನು ಅನುಷ್ಠಾನಗೊಳಿಸಿದವನು ಯಾರು ಅಂತ ಬಹಳ ಸರಿ ಕೇಳಿರೋ ಪ್ರಶ್ನೆ. ಬಲ್ಬನ್ 2017ರಲ್ಲಿ ಬಂದಂತ ಪ್ರಶ್ನೆ ಇದು. ಓಕೆ, ಸೇಮ್ ಕ್ವಶನ್ಸ್ ನೋಡಿ ಮತ್ತೆ ಯಾವಾಗ ಕೇಳಿದಾರೆ ಗೊತ್ತಾ? ನೋಡಿ 2016ರಲ್ಲೂ ಕೇಳಿದ್ದಾರೆ. ಈ ಕೆಳಗೆ ತಿಳಿಸಿರುವ ದೆಹಲಿ ಸುಲ್ತಾನರಲ್ಲಿ ಮೊದಲ ಬಾರಿಗೆ ದರ್ಬಾರಿನಲ್ಲಿ ಸಿಜ್ದಾ ಮತ್ತೆ ಫೈಬೋಸ್ ಪದ್ಧತಿಗಳನ್ನು ಪ್ರಾರಂಭಿಸಿದವನು ಯಾರು ಅಂತ ಹೇಳ್ತೀನಿ ಎಲ್ಲದೂ ಕೂಡ. ಸಿಜ್ದಾ ಮತ್ತೆ ಫೈಬೋಸ್ ಪಾಲಿಸಿಯನ್ನು ಜಾರಿಗೆ ತಂದವನು ಕೂಡ ಇವನು. ಸೇಮ್ ಕ್ವಶನ್ಸ್ ಮತ್ತೊಂದು ಸಾರಿ ಬಂದಿದೆ. ಎಷ್ಟು ಸಾರಿ ರಿಪೀಟ್ ಮಾಡಿದ್ದಾರೆ ಅಂದ್ರೆ ಬಹಳ ವಿಚಿತ್ರ ಅನ್ಸತ್ತೆ ಈ ಪ್ರಶ್ನೆ. ನೋಡಿ, ಆತ್ಮೀಯತಾ ಸಿದ್ಧಾಂತವನ್ನ ರೂಪಿಸಿದ ಮೊದಲ ಮುಸ್ಲಿಂ ದೊರೆ, ರಾಜರ ದೈವಿಕ ಹಕ್ಕು ಸಿದ್ಧಾಂತ ಬಗೆಯದು ಯಾರು ಅಂತ ಗ್ರೂಪ್ ಸಿ ನಲ್ಲಿ ಕೇಳಿದ್ದಾರೆ. ಸೇಮ್ ಪ್ರಶ್ನೆ 2016ರಲ್ಲಿ. ಹಂಗಾಗಿ 16ರಲ್ಲಿ ಬಂದಿದೆ, 17ರಲ್ಲಿ ಬಂದಿದೆ, 18ರಲ್ಲಿ ಬಂದಿದೆ, 21ರಲ್ಲಿ ಕೂಡ ಬಂದಿದೆ. 4 ಬಾರಿ ಕ್ವಶನ್ಸ್ ರಿಪಿಟೇಷನ್ಸ್ ಆಗಿದೆ. ಯಾರೋ ಇದು ಕೂಡ ಬಲ್ಬನ್. ಹಾಗಾದ್ರೆ ಬಲ್ಬನ್ನ ಈ ಒಂದು ವ್ಯವಸ್ಥೆ ಏನು ಅಂತ ನೋಡೋಣ. ಇದನ್ನ ಪರ್ಷಿಯನ್ ಅಥವಾ ಇರಾನಿಯನ್ ಅಂತ ಕೂಡ ಕರಿತೀವಿ. ಪರ್ಷಿಯನ್ ಅಥವಾ ಇರಾನಿಯನ್ ಪದ್ಧತಿ ಅನ್ನ, ಅಂದ್ರೆ ದೈವತ್ವ ಸಿದ್ಧಾಂತ ಅಂತನೂ ಕೂಡ ಕರಿತೀವಿ. ಇವರು ಜಿಲ್ಲಾ ಇಲ್ಲಾಹಿ ಅನ್ನುವಂಥ ಸ್ಥಿತಿಯನ್ನ ಜಾರಿಗೊಳಿಸಿದ್ದ. ಅಂದ್ರೆ ಭೂಮಿಯ ಮೇಲಿರುವ ರಾಜ ದೇವರ ಛಾಯೆ ಅನ್ನೋದು ಇವನ ಕಲ್ಪನೆ. ಸಿಜ್ದಾ ಅಂತಂದ್ರೆ ಆಸ್ಥಾನಕ್ಕೆ ರಾಜ ಎಂಟ್ರಿ ಆದಾಗ ಎಲ್ಲರೂ ಎದ್ದು ನಿಂತು ಸಭಾ ನಮಸ್ಕಾರವನ್ನ ಮಾಡ್ತಕ್ಕಂಥದ್ದು. ಇನ್ನು ಪೈಬೋಸ್ ಕೂಡ ಬರ್ತದೆ, ಕಾಲಿಗೆ ಮುತ್ತಿಕ್ಕುವುದು ಅನ್ನೋದಕ್ಕಿಂತ ಕಾಲಿಗೆ ಬೀಳುವಂಥದ್ದು ಇದು. ಓಕೆ, ರಾಜ ಯಾವುದಾದ್ರೂ ಸಂದರ್ಭಗಳಲ್ಲಿ ಅಥವಾ ವಿಶೇಷ ಪೂಜಾ ವ್ಯವಸ್ಥೆಗಳಿದ್ದಾಗ ಅಥವಾ ಯಾರಿಗಾರು ಆತ ದಾನ ಮಾಡಿದ ಸಂದರ್ಭದಲ್ಲಿ ಅವನ ಕಾಲಿಗೆ ಮುತ್ತಿಕ್ಕುವುದು ಅಥವಾ ಕಾಲಿಗೆ ನಮಸ್ಕಾರ ಮಾಡ್ತಕ್ಕಂಥದ್ದು, ಇದು ಫೈಬೋಸ್ ಸಿಸ್ಟಮ್ಸ್ ಇತ್ತು. ಇನ್ನು ನವರೋಜ್ ಅನ್ನುವಂಥ ಹೊಸದು ಪರ್ಷಿಯಾದ ಹಬ್ಬದ ಹೊಸ ವರ್ಷದ ಆಚರಣೆಗಾಗಿ ಆತ ನವರೋಜ್ ಪದ್ಧತಿಯನ್ನ ಜಾರಿಗೆ ತಂದ. ಇವು 4 ಬಾರಿ ಪ್ರತಿ ಬಾರಿ ಪ್ರಶ್ನೆ ಕೇಳ್ತಾರೆ, ಸ್ವಲ್ಪ ನೆನ್ಪಿಟ್ಕೊಂಡು ಕ್ಲೀನಾಗಿ ಬರ್ಕೊಳ್ಳಿ. ನೆಕ್ಸ್ಟ್ ಬರೋಣ, ನಂಬರ್ 37 ಇದೆ ನೋಡಿ. ಅಮೀರ್ ಖುಸ್ರು ದೆಹಲಿ ಸುಲ್ತಾನರ ಕಾಲದ ಶ್ರೇಷ್ಠ ಪರ್ಷಿಯನ್ ಕವಿ ಎಂದು ಗೌರವಿಸಲ್ಪಟ್ಟಿದ್ದ. ಇನ್ನು ಯಾವ ಕೃತಿ ಅವರು ಬರ್ದಿಲ್ಲ?
ನೋಡಿ, ಆಶಿಕಾ ಅವಂದನೆ, ಕಿರಾನು ಸದೇನ್, ಮಿಘ್ರಾ ಉಲ್ ಫತಹಾ ಅಂದ. ತಾರಿಖಿ ಫಿರೋಜ್ ಶಾಹಿ ಮಾತ್ರ ಅವನ ಕೃತಿ ಅಲ್ಲ. 5 ಬಾರಿ ಈ ಪ್ರಶ್ನೆಗೆ ನಾನು ಉತ್ತರ ಹೇಳಿದ್ದೀನಿ. ನೋಡೋಣ, ಇದಕ್ಕೆ ತಾರಿಖಿ ಫಿರೋಜ್ ಶಾಹಿ ಬರೆದವ್ರು ಯಾರು, ಕಮೆಂಟ್ ಮಾಡ್ತೀರಾ ಅಂತ ಹೇಳಿ ನಾನು. ನೆಕ್ಸ್ಟ್ ಬರೋಣ. ಭಾರತದಲ್ಲಿ ಪ್ರಥಮ ಬಾರಿಗೆ ಸಾಂಕೇತಿಕ ನಾಣ್ಯ ಪದ್ಧತಿಯನ್ನು ಜಾರಿಗೆ ತಂದವನು, ಇದು ಕೂಡ ಅಷ್ಟೇ 2014ರಿಂದ ರೆಪ್ಯುಟೇಷನ್ಸ್ ಕ್ವಶನ್ಸ್ ಇದು. ಓಕೆ, ಮೊಹಮ್ಮದ್ ಬಿನ್ ತೊಗಲಕ್ ನಿಮ್ಗೆ ಗೊತ್ತಿದೆ. ನೆಕ್ಸ್ಟ್ ಬರೋಣ. ಇದು very interesting questions, very hot 5 star questions ಇದು ನನ್ನ ಪ್ರಕಾರ. ಅಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಿ ಭಾರತದ ಮೇಲೆ ಆಕ್ರಮಣ ಮಾಡದೆ ಹೋದ ಮಂಗೋಲಿಯನ್ ಆಕ್ರಮಣಕಾರರು ಯಾರು ಅಂತ. ಬಹಳಷ್ಟು ಕಡೆ 5 ಆಕ್ರಮಣಗಳು ಅಂತ ಹೇಳ್ತಾರೆ, ಆದರೆ ಟೋಟಲ್ 17 ಆಕ್ರಮಣಗಳು ನನ್ನ ಪ್ರಾಂತ್ಯದ ಮೇಲೆ ಆಗಿತ್ತು ಅಂತ ಕೂಡ ವಿವರಣೆಗಳಿದೆ. ನೋಡಿ, ಪರ್ಷಿಯನ್ ಆಕ್ರಮಣಕಾರರಲ್ಲಿ ಇವನ ಆಸ್ಥಾನದ ಮೇಲೆ ಬರದೇ ಹೋದವರು ಅಂದ್ರೆ ತರ್ಮಶರೀನ್ ಮತ್ತೆ ಚಂಗೀಸ್ ಖಾನ್. ತರ್ಮಶರೀನ್ ಬಂದದ್ದು ಮೊಹಮ್ಮದ್ ಬಿನ್ ತೊಗಲಕ್ನ ಕಾಲಕ್ಕೆ. ಚಂಗೀಸ್ ಖಾನ್ ಭಾರತದ ಮೇಲೆ ಎಂಟ್ರಿಯನ್ನು ಆಗ್ಲಿಲ್ಲ, ಸಿಂಧ್ ಪ್ರಾಂತ್ಯದವರೆಗೂ ಕೂಡ ಬಂದು ಹೋಗಿದ್ದ. ಇಲ್ತಮಶ್, ಓಕೆ, ಮಂಗಬರ್ನಿಗೆ ಆಶ್ರಯ ಕೊಡದೇ ಇದ್ದದ್ರಿಂದಾಗಿ ಇಲ್ತಮಶ್ ಈ ಮಂಗೋಲ್ ದಾಳಿಯನ್ನ ಆತ ತಪ್ಪಿಸ್ಕೊಂಡ ಅಂತ ಕೂಡ ಹೇಳ್ತೀವಿ. ತರ್ಮಶರೀನ್ ಕೂಡ ಅಷ್ಟೇ ಮೊಹಮ್ಮದ್ ಬಿನ್ ತೊಗಲಕ್ನ ಕಾಲಕ್ಕೆ ಮಾಡಿದವನು. ಉಳಿದವರೆಲ್ಲರೂ ಕೂಡ ಇವನ ಕಾಲಕ್ಕೆ ಮಾಡಿದಂತಹ ದಾಳಿಗಳು. ಬಟ್ ಚಂಗೀಸ್ ಖಾನ್ ಬರೋದಿಲ್ಲ, ಇಲ್ಲಿ ಚಂಗೀಸ್ ಖಾನ್ ಬರೋದಿಲ್ಲ, ಹಾಗಾಗಿ ಸಜ್ದಾ ಅಂತ ಹಲೂಕ್ ಅಂತ ಬರ್ತಾರೆ. ಒಟ್ಟು ಇವನ ಅಷ್ಟು ದಾಳಿಗಳನ್ನ ನಿಮ್ಗೆ ನೀಟಾಗಿ ಒಂದ್ಸಾರಿ ಹೇಳಿದ್ದೀನಿ, ಇನ್ನೂ ಒಂದ್ಸಾರಿ ಹೇಳ್ತೀನಿ ಕೇಳಿ. ಮಂಗೋಲರ ಪ್ರಸಿದ್ಧ 5 ದಾಳಿಗಳು, ಇದರಲ್ಲಿ ದೆಹಲಿಯ ರಕ್ಷಣೆ ಆಗಿದ್ದು. ಒಂದನೇ ದಾಳಿಯಾಗಿದ್ದು ಮಂಗೋಲರ ನಾಯಕ ದೌದ್ ಖಾನ್ ನೇತೃತ್ವದಲ್ಲಾಗಿತ್ತು. ಇದನ್ನ ಜಲಂಧರ್ ದಾಳಿ ಅಂತಲೂ ಕೂಡ ಕರೀತಾರೆ. ಅಂದ್ರೆ ನಮ್ಮ ಅಫ್ಘಾನಿಸ್ತಾನದ ಅಂದ್ರೆ ಪಾಕಿಸ್ತಾನದ ಪಂಜಾಬ್ ಭಾಗದ ಜಲಂಧರ್ ಭಾಗಗಳು ಇದರ ಮೇಲೆ ದಾಳಿಯಾಗಿತ್ತು. ಆಗ ದೆಹಲಿಯ ನೇತೃತ್ವ ವಹಿಸಿದವನು ಜಫರ್ ಖಾನ್ ಮತ್ತೆ ಉಲುಗ್ ಖಾನ್. ಈ ಜಫರ್ ಖಾನೇ ಮಂಗೋಲರ ದಾಳಿಯ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದಂತ ಒಂದು ದೆಹಲಿಯ ಸುಲ್ತಾನ್ನ ಸೇನೆಯ ನಾಯಕ ಅಂತ. ಇನ್ನು ಎರಡನೇ ದಾಳಿ ಅಂದ್ರೆ ಸಾಲ್ಡಿ ನೇತೃತ್ವದ ದಾಳಿಯಾಗಿತ್ತು. ಇದು ಕೂಡ ಜಲಂಧರ್ ಮೇಲೆ ಆಗಿತ್ತು. ಈಗ ದೆಹಲಿಯ ನಾಯಕತ್ವವನ್ನ ಜಫರ್ ಖಾನ್ ವಹಿಸಿದ್ದ ಎರಡನೇ ಬಾರಿಯೂ ಕೂಡ. ಇನ್ನು ಮೂರನೇ ದಾಳಿ ಕುತ್ಲುಗ್ ಖಾನ್ ಅಂತ ಕರಿತೀವಿ, ಇವನ ನೇತೃತ್ವದಲ್ಲಿ ಕೂಡ ದಾಳಿ ಆಗಿತ್ತು. ಈಗೂ ಕೂಡ ಜಫರ್ ಖಾನ್. ಮೂರನೇ ದಾಳಿಯಲ್ಲೇ ಜಫರ್ ಖಾನ್ ಮರಣವಂತಾನೆ. ಹಾಗಾಗಿ ದೆಹಲಿ ಸೇನೆಯ ನಾಯಕತ್ವ ಸ್ವಲ್ಪ ಕಳೆಗುಂತು ಅನ್ನೋದ್ರೊಳಗೆ ಉಲುಗ್ ಖಾನ್ ಮತ್ತೆ ಐನುಲ್ ಮುಲ್ಕ್ ಮುಂತಾದವರು ಇದರ ನೇತೃತ್ವವನ್ನ ವಹಿಸ್ಕೊಂಡಿದ್ರು. ಹಾಗಾಗಿ ಮೊದಲನೇ ದಾಳಿ ದೌದ್ ಖಾನ್, ಎರಡನೇ ದಾಳಿ ಸಾಲ್ಡಿ, ಮೂರನೇ ದಾಳಿ ಕುತ್ಲುಗ್ ಖಾನ್ ಅಂತ ಕೂಡ ನೆನಪಿಟ್ಕೊಳ್ಳಿ. ಇನ್ನು ನಾಲ್ಕನೇ ದಾಳಿಯ ಬಗ್ಗೆ ನಾವು ಮಾತಾಡೋದಾದ್ರೆ, ನಾಲ್ಕನೇ ದಾಳಿ ಗೊತ್ತಿರಲಿ, ಇದು ಅಲಿಬೇಗ್ ನೇತೃತ್ವ ಮತ್ತು ಥರ್ಗಿ ನೇತೃತ್ವದಲ್ಲಾಗಿತ್ತು. ಇದನ್ನ ಇಕ್ಬಾಲ್ ನಾಮ ಇದನ್ನ ಕಂಟ್ರೋಲ್ ಮಾಡಿದ್ದ. ನೆಕ್ಸ್ಟ್ ಇಕ್ಬಾಲ್ ದುಂಡಾನ ನೇತೃತ್ವದಲ್ಲಿ ಪಂಜಾಬ್ ದಾಳಿಯಾಗಿತ್ತು. ಈಗ ಘಾಜಿ ಮಲ್ಲಿಕ್, ಏನು ನಾವು ಗಿಯಾಸುದ್ದೀನ್ ತೊಗಲಕ್ ಬಗ್ಗೆ ಮಾತಾಡ್ತೀವಿ, ಅವನು ಇದರ ನೇತೃತ್ವವನ್ನು ವಹಿಸಿದ್ದ. ಹೀಗೆ 5 ದಾಳಿಗಳು ಇವ್ರ ಕಾಲದಲ್ಲಿ ಆಗಿತ್ತು. ನೆಕ್ಸ್ಟ್ ಬರೋಣ.
ಈ ಕೆಳಗಿನ ಗುಲಾಮಿ ಸಂತತಿಯ ಸುಲ್ತಾನರುಗಳನ್ನ ಅವರೋಹಣ ಕ್ರಮದಲ್ಲಿ ಬರೆಯಿರಿ. ಆರೋಹಣ ಅವರೋಹಣ. ಅದರಲ್ಲಿ ರುಕ್ನುದ್ದೀನ್ ಫಿರೋಜ್, ಅಲಾವುದ್ದೀನ್ ಮಸೂದ್, ನಾಸಿರುದ್ದೀನ್ ಮಸೂದ್, ಬಹರಂ ಶಾ ಈ ರೀತಿ ಕೊಟ್ಟಿದ್ದಾರಲ್ವಾ. ಸೊ ನೀವು ಇದನ್ನ ಕ್ಲೀನ್ ಆಗಿ ನೀವು ನೋಡ್ಬೋದು. ಓಕೆ, ADBC ಅಂತಿದೆ. ಯಾರ್ಯಾರು ಅಂತೇಳಿ ಕಂಪ್ಲೀಟ್ ಆಗಿದ್ರ ಹಿಸ್ಟ್ರಿನ ನಿಮಗೆ ಕೊಡೋದಾದ್ರೆ ನೋಡಿ, ಇದನ್ನು ಎರಡು ಬಾರಿ ಕೂಡ ಕೇಳಿದ್ದಾರೆ ನಿಮಗೆ ಸೇಮ್ ಕ್ವಶನ್ಸ್ 16ರಲ್ಲಿ. ದೆಹಲಿಯನ್ನಾಳಿದ ಕೆಳಗಿನ ಸುಲ್ತಾನರ ಕಾಲಾನುಕ್ರಮವನ್ನು ಜೋಡಿಸಿ ಅಂತ ಕೇಳ್ತಾರೆ. ಇಲ್ತಮಾಶ್, ಬಲ್ಬನ್, ರಜಿಯಾ ಸುಲ್ತಾನ್, ನಾಸಿರುದ್ದೀನ್ ಮೊಹಮ್ಮದ್. 4 ಬಾರಿ ಕೂಡ ಇದೇ ರೀತಿ ಕೇಳಿರ್ತಕ್ಕಂಥದ್ದಿದೆ ನೋಡಿ. ಇದನ್ನ ಕರೆಕ್ಟಾಗಿ ನಿಮ್ಗೆ ಕಾಲಾನುಕ್ರಮ ಹೇಳ್ಕೊಡ್ತೀನಿ ನೋಡಿ. ಕುತುಬುದ್ದೀನ್ ಐಬಕ್ ಒಂದನೆಯವನು, ಓಕೆ, ಎರಡನೆಯವನೇ ಆರಂ ಶಾ, ಮೂರನೆಯವನೇ ಇಲ್ತಮಾಶ್, ನಾಲ್ಕನೇವದು ರುಕ್ನುದ್ದೀನ್ ಫಿರೋಜ್, ಐದನೇವನೇ ರಜಿಯಾ ಸುಲ್ತಾನ್. ನಮ್ಗೆ ಯಾವಾಗಲೂ ಈ 1 ಇಂಪಾರ್ಟೆಂಟ್ ಆಗಿ ಓದ್ತೀವಿ, 3 ಇಂಪಾರ್ಟೆಂಟ್ ಆಗಿ ಓದ್ತೀವಿ, 5 ಇಂಪಾರ್ಟೆಂಟ್ ಆಗಿ ಓದ್ತೀವಿ. ನೆಕ್ಸ್ಟು ಮೊಯಿಜುದ್ದೀನ್ ಬಹರಂ ಶಾ ಬರ್ತಾನೆ, ಆಮೇಲೆ ಅಲಾವುದ್ದೀನ್ ಮಸೂಮ್ ಶಾ, ಮಸೂದ್ ಶಾ ಬರ್ತಾನೆ. ಆರನೇವನು, ಏಳನೇವನು, ಎಂಟನೇವನು ಓದ್ತೀವಿ. ಈತ ಬಹಳ ಸರಳ ದೊರೆ ಅಂತೇಳಿ ನಾಸಿರುದ್ದೀನ್ ಮೊಹಮ್ಮದ್ ಬಗ್ಗೆ, ಗಿಯಾಸುದ್ದೀನ್ ಬಲ್ಬನ್ 9ರ ಬಗ್ಗೆನೂ ಕೂಡ ಓದ್ತೀವಿ. ಮೊಯಿಜುದ್ದೀನ್ ಕೈಕುಬಾದ್ ಬರ್ತಾರೆ. 10 ದೊರೆಗಳು ಗುಲಾಮಿ ಸಂತತಿಯಲ್ಲಿ ಆಳ್ತಾರೆ. ವೆರಿ ಇಂಟ್ರೆಸ್ಟಿಂಗ್ ಓದೋದು 1ನೇದು, 3ನೇದು, 5, 8 ಮತ್ತು 9 ಓದ್ತೀವಿ. ಹಾಗಾಗಿ ನೆನಪಿಡುಗಳಿ, 1, 3, 5, 8, 9 ಇವರು ನಮಗೆ ದೊರೆಗಳು. ಇದ್ರ ಮಧ್ಯದಲ್ಲೆಲ್ಲ ಬರ್ತಾರೆ ಅನ್ನೋದು ನಿಮಗೆ ನೆನಪಿರ್ಬೇಕು. 2, 4, 6 ಮತ್ತು 7, ಅದಾದಮೇಲೆ 10. ನಿಮ್ಗೆ ಇಲ್ಲೇ ಕೂಡ ಕೇಳ್ತಾರೆ, ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ರುಕ್ನುದ್ದೀನ್ ಫಿರೋಸ್ನ ತೆಗೆದಾಕಿ ರಜಿಯಾ ಬಂದಿದ್ಲು, ಆರಂ ಶಾನ್ನ ತೆಗೆದಾಕಿ ಇಲ್ತಮಶ್ ಬಂದಿದ್ದ, ಬಹರಂ ಮತ್ತೆ ಮಸೂದ್ನ ತೆಗೆದಾಕಿ ನಾಸಿರುದ್ದೀನ್ ಮೊಹಮ್ಮದ್ ಬಂದಿದ್ದ, ಇವನನ್ನು ತೆಗೆದಾಕಿ ಬಲ್ಬನ್, ನಂತರ ಕೈಕುಬಾದ್, ಇವನನ್ನ ಜಲಾಲುದ್ದೀನ್ ಖಿಲ್ಜಿ ತೆಗೆದು ಸಾಮ್ರಾಜ್ಯವನ್ನ ಕೊನೆಗೊಳಿಸಿದ್ದ. ಇದು ಕೂಡ ನಿಮ್ಗೆ ಇಂಟ್ರೆಸ್ಟಿಂಗ್. ಸೇಮ್ ಕ್ವಶನ್ಸ್ ಕೂಡ ಇಲ್ಲೇ ಇದೆ ನೋಡಿ. Tughlaq, Lodi, Sayyid, Ilbari Turks, then Khilji. ಹಂಗಾರೆ ನೀವು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಆಪ್ಷನ್ ಕೆಳಗಡೆ ಕೊಟ್ಟಿದ್ದೀನಿ, ಅದಕ್ಕೆ ಸರಿ ಉತ್ತರವನ್ನ ಹಾಕ್ತೀರಿ ಅಂತ ಅನ್ಕೊಂಡಿದ್ದೀನಿ. ಓಕೆ, ಸರಿ ಉತ್ತರವನ್ನ ಹಾಕ್. ಇಲ್ಬರಿ ಟರ್ಕ್ಸ್ ಅಂತಿದೆ. ಮ್ಯಾಮುಲಕ್ಸ್, ಇಲ್ಬರಿ ಟರ್ಕ್ಸ್ ಅಷ್ಟೇ, ಇನ್ನೇನಿಲ್ಲ. ಖಿಲ್ಜೀಸ್, ತೊಗಲಕ್ಸ್, ಲೋಧೀಸ್, ಸೈಯದ್ಸ್, ಲೋಧೀಸ್ ಯಾವುದು ಅಂತೇಳಿ ಕಮೆಂಟಲ್ಲಿ ಮಾಡಿ. ABCD ಯಾರು ಇದ್ರಲ್ಲಿ? ಓಕೆ, ರೈಟ್.
ಅಲಾವುದ್ದೀನ್ ಖಿಲ್ಜಿಯ ಮೂಲ ಹೆಸರೇನು ಅಂತ ಕೇಳ್ತಾರೆ ಯಾವಾಗಲೂ ಕೂಡ. ಅಲಿ ಗುರ್ಶಾಸ್ಟ್ ಇವನ ಮೂಲ ಹೆಸರು. ನಮ್ಮ ಬಗ್ಗೆ ಕೂಡ ಕೇಳ್ತಾರೆ ಇವರ ಇತಿಹಾಸದಲ್ಲಿ. ಅವನೇನೆ ಜುನಾ ಖಾನ್ ಅಂತ ಕೇಳ್ತಾರೆ. ಜುನಾ ಖಾನ್ ಇನ್ನೇನಿಲ್ಲ, ಅವನೇನೆ MBT Mohammed bin Tughlaq. ಇವನ ಮೂಲ ಹೆಸರೇ ಜುನಾ ಖಾನ್. ಬಹಳ ಸರಿ ಕೇಳಿರೋದು ಇವರಿಬ್ಬರ ಬಗ್ಗೆನೆ, ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಬರೋಣ. ಪರ್ಷಿಯನ್ ಗ್ರಂಥವಾದಂಥ ತಾರಿಖಿ ಫಿರೋಜ್ ಶಾಹಿ ಗ್ರಂಥದ ಕರ್ತೃ ಯಾರು ಅಂತ. ಜಿಯಾವುದ್ದೀನ್ ಬರನಿ, ಶಂಶುಲ್ ಸಿರಾಜಿ, ಬರಾದಿ, ಹಸನ್ ನಿಜಾಮಿ, ಇವ್ರು ಮೂರು ಜನ ಬರ್ತಾರೆ. ಹಸನ್ ನಿಜಾಮಿ ನಿಮಗೆ ಗೊತ್ತು, ಕುತುಬುದ್ದೀನ್ ಐಬಕ್ನ ಕಾಲದವನು. ಸಿರಾಜಿ ಮತ್ತೆ ಬದೌನಿ ಬಗ್ಗೆ ಕೂಡ ಹೇಳಿದಿನಿ ಮೊಹಮ್ಮದ್ ಬಿನ್ ತುಘಲಕ್ ಪಾಠ ಮಾಡುವಾಗ. ಆ ವಿಡಿಯೋನ ಇನ್ನೊಂದ್ಸಾರಿ ನಿಮ್ಗೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ಬರೋಣ. ಫಿರೋಜ್ ಶಾ ತುಘಲಕ್ನ ಕಾಲದಲ್ಲಿ ದೇಶದ ಕಂದಾಯವನ್ನ ಅನೇಕ ವಿಧಾನಗಳಿಂದ ಸಂಗ್ರಹಿಸಲಾಗ್ತಾ ಇತ್ತು. ಈ ಪೈಕಿ ಅಲ್ಲದ್ದು ಯಾವುದು ಅಂತ ಕೇಳ್ತಾರೆ. ಭೂ ಕಂದಾಯದ ಹೆಚ್ಚಳ ಏನಿರಲಿಲ್ಲ ಇವನ್ ಕಾಲದಲ್ಲಿ, ಇದ್ದಿದ್ದೆಲ್ಲ ಇದೆ. ಭೂಮಿಯನ್ನ ಫಲವತ್ತತೆಯ ಆಧಾರದ ಮೇಲೆ, ಉತ್ಕೃಷ್ಟತೆಯ ಆಧಾರದ ಮೇಲೆ ಮಾಡಲಾಗ್ತದೆ. ಅದರಲ್ಲೂ ಫಿರೋಜ್ ಶಾ ತುಘಲಕ್ ಅಂದ್ರೆ 1/10 ಈ ಒಂದು ತೆರಿಗೆ ಇರ್ತಾ ಇತ್ತು. ನೀರಿನ ಮೇಲೆ ತೆರಿಗೆ, ತೋಟಗಳ ಮೇಲಿನ ತೆರಿಗೆ ಕೂಡ ಇರ್ತಾ ಇತ್ತು. ಅದೇ ಖರ್ಜ್, ಕಂಸು ಇವೆಲ್ಲ ಇವನ್ ಕಾಲದಲ್ಲಿ ಹಾಕ್ತಾ ಇದ್ದಂತಹ ತೆರಿಗೆಗಳು. ವ್ಯವಸ್ಥಿತವಾದಂಥ ಮತ್ತು ಜನಪರವಾದಂಥ ತೆರಿಗೆಗಳನ್ನು ಇವನು ಹಾಕಿದ್ದ. ನೆಕ್ಸ್ಟ್ ಮಾಡೋಣ 47. ಒಳಸಂಚನ್ನ ಮಟ್ಟ ಹಾಕಲು ಸುಲ್ತಾನನು ಔತಣ ಮತ್ತು ಸಭೆಗಳನ್ನು ಹಾಗೂ ದೇಶವನ್ನ ಬೇಹುಗಾರರಿಂದ ತುಂಬಿಸಿದ್ದ. ಯಾರು ಅಂದ್ರೆ ಅಲಾವುದ್ದೀನ್ ಖಿಲ್ಜಿ. ಆ ಸುವ್ಯವಸ್ಥಿತವಾಗಿ ಇರಬೇಕು ಅಂತಂದ್ರೆ ಬೇಹುಗಾರಿಕೆ ಚೆನ್ನಾಗಿರ್ಬೇಕು. ಟೋಕನ್ ನಾಣ್ಯವನ್ನ ಮೊಹಮ್ಮದ್ ಬಿನ್ ತುಘಲಕ್ ಜಾರಿಗೆ ತಂದದ್ದು ಈ ಕೆಳಗಿನ ಯಾವ ಕಾರಣಗಳಿಂದ ಯಶಸ್ವಿ ಆಗ್ಲಿಲ್ಲ ಅಂತ ಬರುತ್ತೆ. ಅದು ಟೋಕನ್ ನಾಣ್ಯದ ಬಹಳಷ್ಟು ವ್ಯಾಪಕತೆ ಬಂತು. ಕಾರಣ ಅಂದ್ರೆ ಪದ್ಧತಿಯ ನಿಯಂತ್ರಣ ಸರ್ಕಾರದ ಅಧೀನದಲ್ಲಿ ಇಲ್ಲದೇ ಇರೋದ್ರಿಂದಾಗಿ ಹಾಗಾಯ್ತು. ಮತ್ತೆ ಸರಿಯಾದ ಮುಖಬೆಲೆಗಳನ್ನ ಅಂತ ಕೊಡದೇ ಇದ್ದದ್ರಿಂದನೂ ಕೂಡ ಅದು ಹಾಗೆ ಆಯ್ತು. ನೆಕ್ಸ್ಟ್ ನೋಡೋಣ 50 ಕ್ವಶನ್ಸ್. ಈ ಕೆಳಗಿನ ಯಾವ ಸುಲ್ತಾನ್ ರಾಜಮನೆತನ ಕಾಲಾನುಕ್ರಮದಲ್ಲಿ ಬರೀರಿ ಅಂತ. ಸೇಮ್ ಕ್ವಶನ್ಸ್ ಗೊತ್ತು ನಿಮಗೆ, ಮುಂದೆ ಹೋಗ್ತೀನಿ. ಯಾವ ಪ್ರವಾಸಿಗ ತನ್ನ ಅನುಭವಗಳನ್ನ ಕಿತಾಬ್ ಇ ರೆಹಲಾ ನೆನ್ಪಿಟ್ಕೊಳ್ಳಿ, ಇಬ್ನಾ ಬತೂತ. ನಿಮಗೆ ಮೊನ್ನೆ ತಾನೇ ಮತ್ತೆ ಹೇಳಿದೀನಿ, ಮೊಹಮ್ಮದ್ ಬಿನ್ ತುಘಲಕ್ನ ದಂಡಯಾತ್ರೆಗಳು ಹೇಳುವಾಗ ಎರಡು ದಂಡಯಾತ್ರೆಗಳನ್ನ ಆತ ಮಾಡಿದ್ದ. ಅದರಲ್ಲಿ ಚೀನಾ ಮೇಲಿನ ದಂಡಯಾತ್ರೆ ವೆರಿ ಇಂಟ್ರೆಸ್ಟಿಂಗ್. ಈ ದಂಡಯಾತ್ರೆ ಮಾಡೋ ಸಂದರ್ಭದಲ್ಲಿ ಆತ ಸೋಲನ್ನ ಅನುಭವಿಸಿದ್ದ. ಓಕೆ, ಅಂತ ಸೋಲಿನ ನಂತರವೂ ಕೂಡ ಇವನ ಆಸ್ಥಾನಕ್ಕೆ ಬಂದಿದ್ದಂಥ ಇಬ್ನಾ ಬಟೂಟ ಕಿತಾಬ್ ಇ ರೆಹಲಾ ಬರೀತಾನೆ. ಇದೇ ಇಬನ್ ಬಟೂಟಾನನ್ನ ಆತ ಚೀನಾದ ರಾಯಭಾರಿಯಾಗಿ ಭಾರತದಿಂದ ಆತ ನೇಮಕ ಮಾಡಿದ್ದ. ಅದು ಕೂಡ ನಿಮ್ಗೆ ಗೊತ್ತಿರುವಂತ ಪ್ರಶ್ನೆ. ನೆಕ್ಸ್ಟ್ ಬರೋಣ.
ದೆಹಲಿ ಸುಲ್ತಾನೇಟ್ನಲ್ಲಿ ದಿವಾನ್ ಇ ರಿಸಾಲತ್, ಓಕೆ, ಯಾವ ಇಲಾಖೆ ನೋಡಿಕೊಳ್ತಾ ಇತ್ತು ಅಂತ ಮೊನ್ನೆ ನಿಮಗೆ ಇದ್ರ ಬಗ್ಗೆ ಆಧಾರವಾಗಿ ಕೊಟ್ಟಿದ್ದೀನಿ. ದಿವಾನ್ ಇ ರಿಸಾಲತ್ ಅನ್ನುವಂಥದ್ದು ಆ ಕಾಲಕ್ಕೆ ಇದ್ದಂತಹ ಒಂದು ರಿಲೀಜಿಯಸ್, ಧಾರ್ಮಿಕ, ಮದುವೆ, ಹಬ್ಬ ಹರಿದಿನಗಳು ಇವುಗಳ ಬಗ್ಗೆ ಕೂಡ ನೋಡ್ಕೊಳ್ತಾ ಇತ್ತು ದಿವಾನ್ ಇ ರಿಸಾಲತ್. ನೆಕ್ಸ್ಟ್, ದಕ್ಷಿಣ ಭಾರತ ಮೇಲೆ ದಾಳಿ ಮಾಡಿದ ಮೊದಲ ಸುಲ್ತಾನ್ ಯಾರು ಅಂತ ಈಗ ತಾನೇ ಮಲ್ಲಿಕ್ ಕಾಫೂರ್ ಬಗ್ಗೆ ಮಾತಾಡಿದ್ನಲ್ಲ, ಇದೇ ಅಲಾವುದ್ದೀನ್ ಖಿಲ್ಜಿಯ ಟೈಮಲ್ಲೇ ದಕ್ಷಿಣ ಭಾರತ ಮೇಲೆ ಮೊದಲ ದಾಳಿ ಕೂಡ ಆಯ್ತು. ನೆಕ್ಸ್ಟ್, ಅಲಾವುದ್ದೀನ್ ಖಿಲ್ಜಿಯ ಆಳ್ವಿಕೆಯಲ್ಲಿ ಧಾನ್ಯಗಳ ಮಾರುಕಟ್ಟೆಯನ್ನ ಏನಂತ ಕರೀಲಾಗ್ತಾ ಇತ್ತು ಅಂತ ಕರೀತಾರೆ. ಮಾರುಕಟ್ಟೆ ಪದ್ಧತಿ ಬಗ್ಗೆ ಹೇಳಿದ್ನಲ್ಲ, ಸೇಮ್ ಕ್ವಶನ್, ಶಹನಾ ಇ ಮಂಡಿ ಆ ಧಾನ್ಯದ ಮಾರುಕಟ್ಟೆಗಳಾಯಿತು. ರಿಯಾಸತ್ ಈಗ ತಾನು ಹೇಳಿದ್ವಿ ರಿಲಿಜಿಯಸ್. ಮಲ್ಲಿಕ್ ಇ ಜಹಾನ್ ಅಂತಂದ್ರೆ ಸೇನಾ ವ್ಯವಸ್ಥೆ. ಸದ್ರಿ ಜಹಾನ್ ಅನ್ನೋದು ಮೊಘಲರ ಕಾಲಕ್ಕೆ ಬರುತ್ತೆ, ಅಲ್ಲಿ ನಿಮಗೆ ಇನ್ ಡೀಟೇಲ್ ಆಗಿ ಮಾತಾಡೋಣ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ಸ್, 55ನೇ ಪ್ರಶ್ನೆ, ಭಾರತೀಯ ಮುಸ್ಲಿಮರನ್ನ ಆಡಳಿತದಲ್ಲಿ ಸೇರಿಸಿಕೊಳ್ಳುವ ನೀತಿಯನ್ನ ಪ್ರಾರಂಭಿಸಿದ ದೆಹಲಿ ಸುಲ್ತಾನ್ ಯಾರು ಅಂತೇಳಿ. ದೆಹಲಿ ಸುಲ್ತಾನರಲ್ಲಿ ವೆರಿ ಇಂಟ್ರೆಸ್ಟ್, ಭಾರತೀಯರನ್ನ ಸೇರಿಸ್ಕೊಂಡಿದ್ದೆ ಯಾರು? ಅಲಾವುದ್ದೀನ್ ಖಿಲ್ಜಿ. ಮುಂದೆ ಫಿರೋಜ್ ಶಾ ತುಘಲಕ್ ಕೂಡ ಬರ್ತಾರೆ. ಸೊ ಇವರು ಇಂಪಾರ್ಟೆಂಟ್, ಭಾರತೀಯ ಮುಸ್ಲಿಮರನ್ನು ಕೂಡ ಸೇರಿಸ್ಕೊಂಡಿದ್ರು. ನೆಕ್ಸ್ಟ್ ನೋಡಿ, 56ನೇ ಪ್ರಶ್ನೆ, ಯಾವ ಸುಲ್ತಾನ್ ತಾನು ಖಲೀಫನ ಉಪನಾಯಕ ಅಂತೇಳಿ ಘೋಷಿಸ್ಕೊಂಡಿದ್ದ ಅಂತ. ಇಲ್ಲಿ ಬಲ್ಬನ್ಗಿಂತ ಮುಂಚೆ ನೆನ್ಬಿಟ್ಕೊಳ್ಳಿ, ಇಲ್ತಮಶ್ ಖಲೀಫನ ಉಪನಾಯಕ ಅಂತ. ಯಾಕಂದ್ರೆ ಖಲೀಫರಿಂದ ಈತ ಸುಲ್ತಾನ್ ಅನ್ನುವ ಪದವಿಯನ್ನ, ಖಲೀಫರ ಧಾರ್ಮಿಕ ನೀತಿಗಳ ಆಧಾರದ ಮೇಲೆಯೂ ಕೂಡ ತನ್ನ ಆಡಳಿತವನ್ನ ಆತ ಜಾರಿಗೆ ತಂದಿದ್ದ. ಹಾಗಾಗಿ ತನ್ನ ನಾನು ಉಪನಾಯಕ ಎಂದು ಘೋಷಿಸಿಕೊಂಡ ಮೊದಲ ಅಂತ ಇದನ್ನು ಪ್ರಶ್ನೆ ಕೊಡಬೇಕಾಗಿತ್ತು. ಮೊದಲ ಅಂದ್ರೆ ಇಲ್ತಮಶ್, ದೈವತ್ವದ ಅಧಿಕಾರ ಅಂದ್ರೆ ಬಲ್ಬನ್. ಹಾಗಾಗಿ ಇದು ಸ್ವಲ್ಪ ಅವತ್ತು ಪ್ರಶ್ನೆ ರಾಂಗ್ ಆಗಿತ್ತಿದು, ಬಟ್ ಈಗ ರೈಟ್ ಆನ್ಸರ್ ನಿಮಗೆ ಇಲ್ತಮಶ್ ಬರ್ತದೆ. ಓಕೆ, ನೆಕ್ಸ್ಟ್ ಬರೋಣ, 57ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾರು ದೆಹಲಿಯ 8 ಸುಲ್ತಾನರ ಆಳ್ವಿಕೆಯಲ್ಲಿ ಕಣ್ಣಾರೆ ಕಂಡವನು ಅಂತಂದ್ರೆ ಅಮೀರ್ ಖುಸ್ರೋ. ಅಮೀರ್ ಖುಸ್ರೋ ಬಗ್ಗೆ ಡೀಟೇಲ್ ವಿಡಿಯೋ ಇದೆ ಸ್ನೇಹಿತರೆ, ನೀವು ನೋಡ್ಕೊಳ್ಳಿ. ಬಹಳಷ್ಟು ಜನ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರಿ, ಕಮೆಂಟ್ ಮಾಡಿದ್ರಿ, ಅದ್ರ ಬಗ್ಗೆ ಕೂಡ ನಿಮಗೆ ವಿಡಿಯೋನ ಮಾಡಿದ್ದೀನಿ. ಯಾವ್ದಾರಂತ ವಿಶೇಷ ವಿಡಿಯೋಗಳಿದ್ರೆ ನೀವು ಹೇಳ್ಬೋದು, ನಾನು ಮಾಡ್ತೀನಿ. ನೆಕ್ಸ್ಟ್ ಬರೋಣ, ರಾಜ ಮತ್ತು ಆತನ ಪ್ರಜೆಗಳಿಂದ ಮುಕ್ತಗೊಂಡ ಮತ್ತು ಪ್ರಜೆಗಳು ರಾಜನಿಂದ ಮುಕ್ತಗೊಂಡರು ಯಾರ ಸಾವನ್ನ ಕುರಿತು ಬದೌನಿ ಈ ರೀತಿಯಾಗಿ ಅಭಿಪ್ರಾಯ ಪಡ್ತಾನೆ ಅಂದ್ರೆ ಬದೌನಿ ಮಹಮ್ಮದ್ ಬಿನ್ ತೊಗಲಕ್. ಯಾಕೆ ಅಂತಂದ್ರೆ ದ್ವಂದ್ವಗಳ ರೀತಿಯ ಆಡಳಿತವನ್ನು ಕೊಟ್ಟು ಆರ್ಥಿಕ ಸ್ಥಿತಿಯನ್ನು ಹದಗೆಡಿಸಿ ಸಂಪೂರ್ಣವಾಗಿ ಯುದ್ಧಗಳಲ್ಲಿ ತನ್ನ ಕರಾಜಲ್ ದಂಡಯಾತ್ರೆ ಅಂತ ಏನ್ ಕರಿತೀವಿ, ಇಂಥ ಪರ್ಷಿಯಾದ ಮತ್ತು ಚೀನಾದ ಮೇಲಿನ ದಂಡಯಾತ್ರೆ ಕೈಗೊಂಡು ಅವನತಿಯತ್ತ ಒಯ್ದಿದ್ದಂಥ ಸಾಮ್ರಾಜ್ಯವನ್ನ ಇವನಿಂದ ಜನರು ಸ್ವಲ್ಪ ನಿಟ್ಟುಸಿರು ಬಿಡೋ ಲೆವೆಲ್ಗೆ ತಂದಿತ್ತು.
ನೆಕ್ಸ್ಟ್, ದೆಹಲಿ ಸುಲ್ತಾನರ ಆಳ್ವಿಕೆಯಲ್ಲಿ ವಜೀರ್ ಈ ಕೆಳಗಿನ ಯಾವುದರ ಮುಖ್ಯಸ್ಥ ಆಗಿದ್ದ ಅಂತ. ವಜೀರ್ ಅಂತಂದ್ರೆ ಹಣಕಾಸು ಅಂತ ಕರಿತೀವಿ. ಇದು ಕೂಡ ನಿಮ್ಗೆ ನೆನಪಿರಲಿ. ಆಡಳಿತ ಸೂತ್ರದ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಡಿಟೈಲ್ ಆಗಿ, ಯಾವ್ಯಾವ ಪೋಸ್ಟ್ ಯಾವ್ಯಾವ ರೀತಿ ಇತ್ತು ಅಂತ, ಅದನ್ನು ಕೂಡ ನೀವು ಎಂಜಾಯ್ ಮಾಡ್ಬೋದು. ಇನ್ನ ಸಿಕಂದರ್ ಲೋಧಿ ಮಾಡುವಾಗ ನಿಮಗೆ ಹೇಳಿದ್ದೆ, ಗಜ್ ಇ ಸಿಕಂದರಿ ಅಥವಾ ಸಿಕಂದರಿ ಗಜ ಅನ್ನುವಂಥದ್ದು ಒಬ್ಬ ಮಾನದಂಡ, ಭೂಮಿಯನ್ನ ಅಳತೆ ಮಾಡೋದ್ರ ಮುಖಾಂತರ ತೆರಿಗೆ ಸಿಸ್ಟಮ್ಸ್ ಅನ್ನ ಜಾರಿಗೆ ತಂದ ಅದು ಸಿಕಂದರ್ ಲೋಧಿ. ಇದು ಕೂಡ ನಿಮ್ಗೆ ನೆನಪಿರಲಿ. ಓಕೆ, ಇಂಥ ಒಂದು ಸೂಪರ್ 30 ಒಂದು ಮುಖ್ಯ ಪ್ರಶ್ನೆಗಳನ್ನ ನಿಮ್ಮ ಹೆಸರಿಗೆ ಕೊಂಡೋಗಿ ತಂದಿದ್ದೆ. ಇದೇ ಚಿಸ್ತಿ ಯಾರ ಹೆಸರಿನಲ್ಲಿ ಕುತುಬ್ ಮಿನಾರ್ ಹೆಸರಿಸಲಾಯಿತು ಅಂತೇಳಿ ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ. ಮತ್ತೆ ಜಲಾಲುದ್ದೀನ್ ಖಿಲ್ಜಿಯ ಕಾಲದಲ್ಲಿ ದೆಹಲಿಯ ಸುತ್ತ ಪ್ರದೇಶದಲ್ಲಿ ನೆಲೆಸಿದ ಜನರನ್ನ ಏನಂತ ಕರೀತಾ ಇದ್ರು ಅಂತ ಕೇಳ್ತಾರೆ. ಸೊ ನೆನ್ಪಿಟ್ಕೊಳ್ಳಿ, ಇದು ಮಂಗೋಲ್ರು. ಯಾಕೆ ಅಂತಂದ್ರೆ ಜಲಾಲುದ್ದೀನ್ ಖಿಲ್ಜಿ ಒಬ್ಬ ದುರಹಂಕಾರಿ ಆಡಳಿತಗಾರ ಅಂತಾನೆ ಕರೆಸ್ಕೊಳ್ತಾ ಇದ್ರು. ಆದ್ರೆ ಅಲ್ಲಿ ಒಬ್ಬ ಸಂತನ ಮೇಲೆ ಅವನು ಮಾಡಿದಂತ ಅಪವಾದ, ಅವನು ಕೊಟ್ಟ ಶಾಪ ಅಂತ ಕತೆ ಹೇಳ್ತಾರೆ. ಅಲ್ಲಿಂದ ಈತ ಶಾಂತ ರೂಪದ ದೊರೆಯಾದ ಅಂತ. ಹಾಗಾಗಿ ಮಂಗೋಲರು ದಾಳಿ ಮಾಡಿದಾಗ ಅವರನ್ನ ಸೋಲಿಸಿದ್ರ ಜೊತೆಗೆ ಸೆರೆ ಸಿಕ್ಕ ಮಂಗೋಲರನ್ನ ಆತ ನವ ಮುಸಲ್ಮಾನರು ಅಂತ ಕೂಡ ಅವರನ್ನ ಕರೆದ. ಮುಂದೆ ಅವರಿಗೆ ದೆಹಲಿಯಲ್ಲೇ ಆಶ್ರಯ ಕೊಟ್ಟ. ಮುಂದೆ ಅವರಿಂದನೇ ಕೂಡ ದೆಹಲಿಯೂ ಕೂಡ ನಾಶವಾಯಿತು ಅಂತ ಅಲಾವುದ್ದೀನ್ ಖಿಲ್ಜಿ ಅವ್ರನ್ನ ತುಂಬಾನೇ ನಿಕೃಷ್ಟವಾಗಿ ನೋಡ್ಕೊಳ್ತಿದ್ದ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕುವೈತುಲ್ ಇಸ್ಲಾಂ ಭಾರತದ ಮೊಟ್ಟ ಮೊದಲ ಮಸೀದಿ ಅಂತ ಕೂಡ ಕರಿತೀವಿ. ಈ ಒಂದು ಸೂಪರ್ ಹಿಟ್ ಆಗಿರ್ತಕ್ಕಂಥ ವಿಡಿಯೋ ಸರಣಿ ತಾವೆಲ್ಲ ಇಂಟ್ರೆಸ್ಟಿಂಗ್ ಆಗಿ ನೋಡಿದಿರಿ ದೆಹಲಿ ಸುಲ್ತಾನರು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ UPSC, CGL ಮತ್ತು SSCನ ಪ್ರಶ್ನೆಗಳನ್ನು ತಗೊಂಡಿದ್ದೀನಿ. ನಿಮಗೆ ನಿಜವಾಗ್ಲೂ ಅದು ತುಂಬ ಇಷ್ಟ ಆಯಿತು ಅಂತಂದರೆ ನನಗೆ ಎಸ್ ಅಂತ ಕಮೆಂಟ್ ಮಾಡಿ, ನಿಮಗೆ ನಾನು ಅದರ ಸಂಪೂರ್ಣವಾದ ಇತಿಹಾಸ ಕೊಡ್ತೀನಿ. ಮಿನಿಮಮ್ ಒಂದು 30 ಮೆಂಬರ್ಸ್ ಅದನ್ನು ಎಸ್ ಅಂತ ಮಾಡಿದ್ರೆ, ಮತ್ತೊಂದು 30% ಜನರು ಇದನ್ನು ಶೇರ್ ಮಾಡಿಬಿಡಿ, ಒಂದು 50% ಜನರಾದರೂ ಶೇರ್ ಮಾಡಿ, 1000ನಾದರೂ ಇದರ ವ್ಯೂಸ್ ಕಾಣೋ ಹಾಗೆ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು ಅಂತ ಹೇಳ್ತಾ ದೆಹಲಿ ಸುಲ್ತಾನರ ಈ ಅದ್ಭುತವಾದಂತಹ ಸಂಚಿಕೆಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಹಾರ್ದಿಕ ಅಭಿನಂದನೆ.